ಬಂಟ್ವಾಳ ತಾಲೂಕಿನ ಬಿ.ಸಿ.ರೋಡ್ ರಕ್ತೇಶ್ವರಿ ದೇವಿ ಸನ್ನಿಧಿಯಲ್ಲಿ ಏಪ್ರಿಲ್ 4ರಿಂದ 9ರವರೆಗೆ ನಡೆಯಲಿರುವ ಪುನರ್ ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶಾಭಿಷೇಕ ಇದರ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ಹಾಗೂ ಬಾಲಾಲಯ ಪ್ರತಿಷ್ಠೆ ಕಾರ್ಯಕ್ರಮ ಶನಿವಾರ ಶ್ರೀ ಕ್ಷೇತ್ರದಲ್ಲಿ ನಡೆಯಿತು. ಕ್ಷೇತ್ರ ತಂತ್ರಿಯವರಾದ ಬ್ರಹ್ಮಶ್ರೀ ವೇದಮೂರ್ತಿ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿವರೇಣ್ಯರು ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಆಶೀರ್ವಚನ ನೀಡಿ ಮಾತನಾಡಿ, ತುಳುನಾಡಿನಲ್ಲಿ ಜನರ ಜೀವನದಲ್ಲಿ ಬ್ರಹ್ಮಕಲಶಾದಿ ಕಾರ್ಯಕ್ರಮಗಳು ಆಧ್ಯಾತ್ಮಿಕವಾಗಿ, ಭೌತಿಕವಾಗಿ, ದೈವಿಕವಾಗಿ ಹಾಸುಹೊಕ್ಕಿವೆ. ದೇವಸ್ಥಾನಗಳಿಂದ ಕಲೆ, ಸಂಸ್ಕೃತಿಗಳಿಗೆ ಉತ್ತೇಜನ ದೊರಕುತ್ತದೆ. ಭಾರತೀಯ ಸನಾತನ ಸಂಸ್ಕೃತಿಯನ್ನ ಅರಿತು ಬಾಳಬೇಕು ಎಂದರು. ತನ್ನ ಮೇಲೆ ಮತ್ತು ದೇವರ ಮೇಲೆ ನಂಬಿಕೆ ಇರಿಸಿದಾಗ ಯಾವುದೇ ಸಾಧನೆ ಮಾಡಲು ಸಾಧ್ಯ. ಇದರಿಂದ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯವಾಗುತ್ತದೆ ಎಂದರು.
ನಾವು ಇಷ್ಟವರೆಗೆ ಮಾತಾಡಿದ್ದು ಮಾತ್ರ ಆಯ್ತು, ಇನ್ನು ಸ್ವಲ್ಪ ಆ್ಯಕ್ಷನ್ಗೆ ಇಳಿಬೇಕು, ದುಡ್ಡು ಕಲೆಕ್ಷನ್ ಆಗಬೇಕು ನಮಗೆ. ಯಾಕಂತೇಳಿದ್ರೆ ನಾವು ಫಸ್ಟಿಗೆ ನಮ್ಮ ಮೀಟಿಂಗಲ್ಲಿ ಆದ ಹಾಗೆ 1 ಕೋಟಿ 60 ಲಕ್ಷದವರೆಗೆ ಕಲೆಕ್ಷನ್ ಆಗಬೇಕು ಅಂತ ಹೇಳಿಕೊಂಡು, ಆಗ ಆಯ್ತಪ್ಪ ನಮ್ಮ ಸೆಕ್ರೆಟರಿಯವರು ಒಂದು ವಾಟ್ಸಪ್ ಗ್ರೂಪ್ ಮಾಡಿದರು. I was very happy. Around 1000 members ಇದ್ದರು ಅದರಲ್ಲಿ, ಇದ್ದಾರೆ. ನಾನು
ಆಧ್ಯಾತ್ಮಿಕವಾಗಿ, ಭೌತಿಕವಾಗಿ ಮತ್ತು ದೈವಿಕವಾದಂತಹ ಒಂದು ಶಕ್ತಿ ನಮ್ಮ ಜೀವನದಲ್ಲಿ ಸ್ವಾಭಾವಿಕವಾಗಿ, ಸುಲಲಿತವಾಗಿ ಬರ್ತಾ ಇದೆ. ಅದೆಷ್ಟೋ ಭಜನಾ ಸಂಘಟನೆಗಳು, ಅದೆಷ್ಟೋ ಯಕ್ಷಗಾನ ಕಲಾವಿದರು, ನಾಟಕ ಅಥವಾ ಇನ್ನಿತರ ಸಾಮಾಜಿಕವಾದಂತಹ ಕಲಾವಿದರು, ಸಂಗೀತ ಮತ್ತು ನೃತ್ಯ, ಇದೆಲ್ಲವೂ ಕಲೆಗಳನ್ನು ಬೆಳೆಸಿದಂತಹ ಕೀರ್ತಿ ದಕ್ಷಿಣ ಕನ್ನಡಕ್ಕೆ ಮುಖ್ಯವಾಗಿ.